ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕೆಡುಕು ಮಾಡಿರುವ ಶತ್ರುಗಳಿಗೆ ನಡುಕ ಶುರು ಆಗುತ್ತೆ. ಈ ಕಾಲಭೈರವನ ದಶನಾಮಾವಳಿ ಅಷ್ಟು ಪ್ರಖ್ಯಾತಿ, ವಿಖ್ಯಾತಿ, ಪ್ರಭಾವಿ ಕೂಡ ಹೌದು. ಯಾವುದೇ ರೀತಿಯಾದಂಥ ದುಷ್ಟ ಅಥವಾ ನಿಮ್ಮನ್ನು ಕಡೆಗಣಿಸುವಂಥದ್ದಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಅತಂತ್ರತೆಯನ್ನು ಸೃಷ್ಟಿ ಮಾಡೋದಾಗಿರ್ಬೋದು, ಬದುಕಿನ ಒಂದು ವಿಷಯ ವಿಸ್ತಾರತೆಯಲ್ಲಿ ಬವಣೆಗಳನ್ನು ಸೃಷ್ಟಿ ಮಾಡ್ತಾ ನಿಮ್ಮ ಹಾದಿಯಲ್ಲಿ ಮುಳ್ಳಾಗಿ ಕಷ್ಟಗಳನ್ನು ಕೊಡ್ತಾ ತೊಂದರೆಗಳನ್ನು ಮಾಡ್ತಾ ಸಾಕಷ್ಟು ಹಿಗ್ಗಿ ಒಂದು ರೀತಿಯಲ್ಲಿ ಕುಹಕವಾದಂಥ ನಗುಗಳನ್ನು ಸೂಚಿಸ್ತಾ ಗೆದ್ದೆ ಎಂಬತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಅಹಂಕಾರದಲ್ಲಿ ಓಡಾಡುವಂಥ ಶತ್ರುಗಳೇನಿದ್ದಾರೆ ಕಂಡು ಕೇಳರಿಯದೆ ಹೋಗ್ತಾರೆ. ಅವರಲ್ಲಿ ಕೂಡ ನಡುಕ ಶುರು ಆಗುತ್ತೆ, ಭಯ ಶುರು ಆಗುತ್ತೆ. ಅವರು ಮಾಡಿರ್ತಕ್ಕಂತಹ ಪಾಪಗಳು ಅವರು ಗುರಿಯಾಗ್ತಾರೆ. ಭೈರವ ಕ್ಷೇತ್ರಪಾಲ ದೈವ, ಶಿವನ ಜಡೆಯ ಅವತಾರ ಎಂಬುದಾಗಿ ಹೇಳ್ತೇವೆ ನಾವು. ತನ್ನ ಒಂದು ಕ್ಷೇತ್ರ ರಕ್ಷಣೆಯಲ್ಲಿ ಆ ದೈವದ ಒಂದು ಕಾರ್ಯಸೂಚಿ ಬಹಳ ವಿದ್ಯುಕ್ತವಾಗಿ ನಾವು ಧಾರ್ಮಿಕ ಪುರಾಣ ಗ್ರಂಥಗಳಲ್ಲಿ ನೋಡಬಹುದು. ಅದೇ ರೀತಿಯಾಗಿ ಆ ದೈವವನ್ನು ನಂಬೋದ್ರಿಂದ, ಆ ದೈವದನ್ನು ತಾವು ಆಶ್ರಯಿಸೋದ್ರಿಂದ ನಿಮ್ಮನ್ನು ಕೂಡ ರಕ್ಷಿಸ್ತಾನೆ, ಕಾಪಾಡ್ತಾನೆ. ಹಾಗೆ ದುಷ್ಟರ ಅಟ್ಟಹಾಸವನ್ನು ಕೂಡ ತಡೆದು ಅವರನ್ನು ದಿಕ್ಕಾಪಾಲು ಮಾಡುವಂಥ ಒಂದು ಶಕ್ತಿ ಭೈರವನಲ್ಲಿದೆ. ಅಂಥ ಒಂದು ಬಲ ಹಾಗೆ ಆಶೀರ್ವಾದ ಎರಡೂ ಕೂಡ ಮೇಳೈಸಿರತಕ್ಕಂಥ ದೈವ ಎಂಬುದಾಗಿ ನಾವು ನೋಡ್ಬೋದಾಗಿದೆ ಕಾಲಭೈರವನ ಈ ಒಂದು ವಿಷಯವಾಗಿ. ನಿಮ್ಮ ಜೀವನದಲ್ಲಿ ಇಂಥ ಸಮಸ್ಯೆಗಳು, ದಾರಿದ್ರ್ಯ ಅಥವಾ ಈ ರೀತಿಯಾಗಿ ನಿಮ್ಮನ್ನು ವಿನಾಕಾರಣ ಸಮಸ್ಯೆಗಳಲ್ಲೇ ಕಾಲಹರಣ ಮಾಡಿಸ್ತಾ ನಿಮ್ಮನ್ನು ಒಂದು ರೀತಿಯಲ್ಲಿ ಅಧಪತನಕ್ಕೆ ಗುರಿ ಮಾಡ್ತಾ ಅಥವಾ ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ಕಾಣ್ತಾ ಅಹಂಕಾರದಿಂದ ದರ್ಪದಿಂದ ನಿಮ್ಮನ್ನು ಹೀನಾಪಮಾನ ಮಾಡಿ ಒಂದು ರೀತಿಯಲ್ಲಿ ನಿಮ್ಮ ಬದುಕನ್ನು ಅಸ್ಥಿರತೆಯನ್ನು ತರುವಂಥ ಇಂಥ ಶತ್ರುಗಳು, ಕೆಡುಕು ಮಾಡುವಂಥ ಇಂಥ ಒಂದು ಕುಯುಕ್ತಿ ಇರ್ತಕ್ಕಂಥ ಜನಗಳಿಗೆ ಒಂದು ಶಾಸ್ತಿಯಾಗಿ ಕಾರ್ಯ ಆಗುತ್ತೆ. ಹಾಗೆ ಬದುಕಿನ ಒಂದು ವಿಷಯವಾಗಿ ಜೀವನದಲ್ಲಿ ಮುಂದೆ ಇಂತಹ ಒಂದು ಸಮಸ್ಯೆಗಳು ಕೂಡ ಬರೋದಿಲ್ಲ ಎಂಬುದಾಗಿ ಖಾತ್ರಿಯಾಗಿ ಹೇಳ್ತಾ ಇದ್ದೇನೆ. ಹಾಗಾಗಿ ತಾವು ಪ್ರತಿನಿತ್ಯ ಈ ಭೈರವನ, ಕಾಲಭೈರವನ ದಶನಾಮಾವಳಿಗಳನ್ನು ಪ್ರಾತಃ ಕಾಲ ಬೆಳಗಿನ ಜಾವ ಎದ್ದ ಕೂಡಲೇ ಹೇಳುವಂಥ ಒಂದು ರೂಢಿಯನ್ನು ಮಾಡಿಕೊಳ್ಳಿ. ಏನು ಬೆಳಗ್ಗೆ ಹೇಳ್ತೀರಾ, ಸ್ನಾನ ಮಾಡ್ತೀರಾ, ಮಾಡಿದ ತಕ್ಷಣ ಈ ಮಂತ್ರವನ್ನು ತಾವು ಒಮ್ಮೆ ಆದರೂ ಹೇಳ್ಕೊಳ್ಳಿ. ಖಂಡಿತ ಕೆಡುಕು ಮಾಡಿದವರಲ್ಲಿ ನಡುಕು ಶುರು ಆಗುತ್ತೆ. ಕೆಡುಕನ್ನು ಮಾಡದೇ ಇರೋ ರೀತಿಯಲ್ಲಿ ತಡೆಯುತ್ತೆ. ಹಾಗೆ ಅವರು ಮಾಡಿದ್ದೇ ನಿಜ ಆಯ್ತಂದರೆ ಅನುಭವಿಸೋದು ಬಹಳ ಖಚಿತ. ಹಾಗೆ ಇವ್ರ ಮೇಲೆ ಕೆಡಕ್ ಮಾಡಬೇಕೆಂಬತಕ್ಕಂಥ ಮನಸ್ಥಿತಿನೂ ಕೂಡ ಮೂಡೋದಿಲ್ಲ. ಅಂಥ ಒಂದು ಪ್ರಬಲವಾಗಿರ್ತಕ್ಕಂಥ ದಶನಾಮಾವಳಿ. ಕಪಾಲಿ ಕುಂಡಲಿ ಭೀಮೋ ಭೈರವೋ ಭೀಮ ವಿಕ್ರಮ ವ್ಯಾಲೋಪನಿತಿ ಕವಚಿ ಶೂಲಿ ಶುರ ಶಿವಪ್ರಿಯ ಏತಾನಿ ದಶನಾಮಾನಿ ಪ್ರಾತರುತ್ಥಾಯ ಯ ಪಟೇವು ಭೈರವಿ ಯಾತನ ನ ಸ್ವಾದು ಭಯಂ ಕ್ವಾಪಿ ನ ಜಯತೆ. ನೋಡಿ, ಇದರಲ್ಲಿ ಬರ್ತಕ್ಕಂಥದ್ದು ಶ್ಲೋಕ ಹೆಸರುಗಳು ನೋಡಿ. ಕಪಾಲಿ, ಕುಂಡಲಿ, ಭೀಮೋ, ಭೈರವೋ, ಭೀಮ ವಿಕ್ರಮ, ವ್ಯಾಲೋಪನಿತಿ, ಕವಚಿ, ಶೂಲಿ, ಶುರ, ಶಿವಪ್ರಿಯ. ಇದನ್ನಾರ ಹೇಳ್ಕೊಳ್ಬೋದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಹೆಸರುಗಳನ್ನು. ಕಪಾಲಿ, ಕುಂಡಲಿ, ಭೀಮೋ, ಭೈರವೋ, ಭೀಮವಿಕ್ರಮ, ವ್ಯಾಲೋಪನಿತಿ, ಕವಚಿ, ಶೂಲಿ, ಶುರ, ಶಿವಪ್ರಿಯ. ಸಾಕು. ಇಷ್ಟನ್ನು ಹೇಳ್ಕೊಂಡು ಕೈ ಮುಗಿದ ಆ ಭೈರವನನ್ನು ನಮಸ್ಕರಿಸ್ಬಿಡಿ. ಯಾವುದೇ ರೀತಿಯಾದಂಥ ದುಷ್ಟತನದ, ದುಷ್ಟ ಸಂಕಟದ, ದುಷ್ಟ ಬಗೆಯಾದಂಥ ವಿದ್ರೋಹಗಳಿಗೂ ಕೂಡ ತಾವು ಬಗ್ಗೋದಿಲ್ಲ, ನಿಮ್ಮನ್ನು ಯಾರು ತಡೆಯೋದಿಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ಮುಳ್ಳಾಗಿರ್ತಕ್ಕಂಥವ್ರು ಅವರಲ್ಲೇ ಮುಳ್ಳನ್ನು ತರಿಸ್ಕೊಳ್ತಾರೆ. ನೀವು ಧೈರ್ಯವಾಗಿ ಮುನ್ನಡಿಬೋದು. ಆ ಕ್ಷೇತ್ರಪಾಲ ಕಾಲಭೈರವನ ಆಶೀರ್ವಾದ ಇರೋ ತನಕ ಯಾರೂ ಕೂಡ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಬಲದಿಂದ ಇರ್ತಕ್ಕಂಥ ಒಂದು ದಶನಾಮಾವಳಿ ಇದು. ಕಾಲಭೈರವನ ಆಶ್ರಯಿಸಿದರೆ ಕಾಲವು ಕೂಡ ನಮ್ಮನ್ನೇನೂ ಮಾಡಲ್ಲ ಎಂಬುದು ಮಾತಿದೆ. ಹಾಗಾಗಿ ತಾವು ಮಾಡಿ ನೋಡಿ. ನಮ್ಮ ಒಂದು ವಿಷಯವಾಗಿ ತಿಳಿದಿರುವಂಥದ್ದನ್ನ ತಿಳಿಸುವಂಥ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ನಿಮಗೇನಾದರೂ ಮಾಹಿತಿ ಬೇಕಿದ್ದರೆ ಕರೆ ಮಾಡಿ, ವಾಟ್ಸಪ್ ಮಾಡಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಕೂಡ ಮಾಡ್ಬೋದು. ಅಥವಾ ನಮಗದ್ರ ಬಗ್ಗೆ ಏನಾರು ವಿಷಯ ಗೊತ್ತಿದ್ದರೆ ಮುಂದಿನ ದಿನಗಳಲ್ಲಿ ಅಂತ ಅದ್ರ ಬಗ್ಗೆ ಮಾಹಿತಿ ಕೂಡ ಮಾಡಿ ಕಳಿಸ್ಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.